ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಕುರಿತು. ಹೌದು ಸ್ನೇಹಿತರೆ, ರೇಷನ್ ಕಾರ್ಡ್ ಏನಪ್ಪ ಅಂತಂದರೆ ಪ್ರತಿ ಕುಟುಂಬಕ್ಕೂ ಒಂದು ಅಗತ್ಯವಂತ ಒಂದು ದಾಖಲೆಯಾಗಿದೆ. ಇನ್ನು ಇದರ ಮೂಲಕ ಏನಪ್ಪ ಅಂತಂದರೆ ಸರ್ಕಾರದಿಂದ ಸಬ್ಸಿಡಿ ದರದಲ್ಲಿ ಅನ್ನಭಾಗ್ಯ ಮತ್ತು ಇತರ ವಸ್ತುಗಳನ್ನ ಪಡೆಯೋದಕ್ಕೆ ಸಾಧ್ಯವಾಗ್ತಾ ಇದೆ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ನಕಲಿ ರೇಷನ್ ಕಾರ್ಡ್ಗಳು ಮತ್ತು ಅನರ್ಹರಿಗೆ ಲಾಭವನ್ನು ದೊರಕುವಂಥ ಸಮಸ್ಯೆಗಳನ್ನ ನಿಯಂತ್ರಣ ಮಾಡೋದಕ್ಕಾಗಿ ಸರ್ಕಾರ ಈ KYCಯನ್ನು ಮಾಡೋದೇ ಒಂದು ಕಡ್ಡಾಯಗೊಳಿಸಿ ಅಂತ ಹೇಳ್ಬೋದು. ಇನ್ನು ನೋಡ್ತಾ ಇರ್ಬೋದು, 8-10 ದಿನಗಳಿಂದ ಏನಪ್ಪ ಅಂತಂದರೆ ರೇಷನ್ ಕಾರ್ಡನ್ನು ಪ್ರಿಂಟ್ ಕೂಡ ಬರ್ತಾ ಇಲ್ಲ, ಅದನ್ನು ಕೂಡ ಸ್ಥಗಿತಗೊಳಿಸಿದ್ದಾರೆ. ಇನ್ನು ಪ್ರಮುಖವಾಗಿ ಹೇಳ್ಬೇಕಂತಂದರೆ ಕುಟುಂಬದ ಒಂದು ಎಲ್ಲ ಸದಸ್ಯರ eKYC ಪೂರ್ಣವಾಗಬೇಕಾಗತ್ತೆ. ಇನ್ನು ಮೃತ ವ್ಯಕ್ತಿಗಳ ಹೆಸರನ್ನು ಕೂಡ ರೇಷನ್ ಕಾರ್ಡಿಂದ ತೆಗೆದುಹಾಕೋದಕ್ಕೆ ಅರ್ಜಿ ಕೂಡ ನೀವು ಸಲ್ಲಿಸಬೇಕಾಗುತ್ತೆ. ಇನ್ನು ಇದರಲ್ಲಿ ಏನಪ್ಪ ಅಂತಾರೆ, ವಿಳಂಬವಾದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗ್ಬೋದು, ಓಕೆನಾ? ಆಮೇಲೆ ಸರ್ಕಾರದ ಒಂದು ಸಹಾಯಹಸ್ತ ಕೂಡ ನಿಂತೋಗುತ್ತೆ. ಹಾಗಾದರೆ ರೇಷನ್ ಕಾರ್ಡ್ನ eKYCಯ ಪ್ರಕ್ರಿಯೆ ಮುಖ್ಯ ಯಾಕೆ ಏನಪ್ಪ ಅಂತ ನೋಡೋದಾದರೆ, ಕೇಂದ್ರ ಸರ್ಕಾರದ ನಿರ್ದೇಶನಂತೆ ಏನಪ್ಪ ಅಂತಂದರೆ ಜೂನ್ 30ರ ಒಳಗೆ ನೀವು ರೇಷನ್ ಕಾರ್ಡನ್ನು eKYCನ ಮಾಡ್ಕೊಳ್ಬೇಕು. ನಿಮಗೆ ಜೂನ್ 30ರ ಒಳಗೆ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ಇದನ್ನು ನೀವೇನಾದರೂ ಮಾಡಲಿಲ್ಲಪ್ಪ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ಏನಪ್ಪ ಅಂತ ರದ್ದಾಗುವಂಥ ಒಂದು ಸಾಧ್ಯತೆ ಇದೆ. ಇನ್ನು ನಕಲಿ ರೇಷನ್ ಕಾರ್ಡ್ಗಳು ಪತ್ತೆ ಆಗಿರುವಂಥ ಒಂದು ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಈ ಒಂದು ಯೋಜನೆಯನ್ನು ಜಾರಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ವಾರ್ಷಿಕ ಆದಾಯ 1,20,000ಕ್ಕಿಂತ ಜಾಸ್ತಿ ಯಾರಿದೆ ಅಂಥವರ ರೇಷನ್ ಕಾರ್ಡ್ ಕೂಡ ರದ್ದಾಗ್ತಾ ಇದ್ದಾವೆ. ಇನ್ನು KYCಯನ್ನು ಮಾಡೋದಕ್ಕೆ ನೀವು ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಸಾರ್ವಜನಿಕ ವಿತರಣಾ ಕೇಂದ್ರ ಆಗಿರ್ಬೋದು ಅಥವಾ ಸೈಬರ್ ಕೆಫೆಗೆ ಭೇಟಿ ನೀಡಿ ನೀವು ಏನಪ್ಪ ಅಂತಂದರೆ ಈ KYCಯನ್ನು ಮಾಡ್ಕೋಬೋದು. ಇನ್ನು ನಿಮ್ಮ ಒಂದು ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ, ಓಕೆನಾ? ಇಷ್ಟು ಹೋಗಿಬಿಟ್ಟು ನೀವು KYCಯನ್ನು ಮಾಡಬೇಕಾಗುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ಬಯೋಮೆಟ್ರಿಕನ್ನು ಪರಿಶೀಲನೆ ಮಾಡಿಬಿಟ್ಟು ನೀವು ಎಲ್ಲ ಸದಸ್ಯರ ವಿವರಗಳನ್ನ ಇಲ್ಲೇ ನವೀಕರಿಸಬೇಕಾಗುತ್ತೆ, ಓಕೆನಾ? ಇಷ್ಟು ಮಾಡಿದರೆ ನಿಮ್ಮೊಂದು ರೇಷನ್ ಕಾರ್ಡ್ ಸೇಫ್ ಆಗಿರುತ್ತೆ ಮತ್ತು ಯಾವುದೇ ರೀತಿಯಂಥ ಒಂದು ಅಡಚಣೆ ಕೂಡ ಉಂಟಾಗೋದಿಲ್ಲ. ಇನ್ನು ಹೊಸ ರೇಷನ್ ಕಾರ್ಡ್ಗೆ ವಿತರಣೆಗೆ ಸಂಬಂಧಪಟ್ಟಂತೆ ಏನಪ್ಪ ಅಂತಂದರೆ ಈಗಾಗಲೇ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಿದಂಥ ಒಂದು ಕುಟುಂಬಗಳಿಗೆ 2023ರ ಒಳಗಾಗಿ ಏನು ಹೊಸ ಅರ್ಜಿ ಹಾಕಿರ್ತಾರಲ್ಲ ಅಂಥ ಒಂದು ರೇಷನ್ ಕಾರ್ಡ್ ಏನಪ್ಪ ಅಂತಂದರೆ ವಿತರಣೆ ಆಗುವಂಥ ಒಂದು ಕಾರ್ಯ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ KYC ಆಗದೇ ಇರುವಂಥ ಕುಟುಂಬಗಳು, ಓಕೆನಾ? ನಿಮ್ಮ ಒಂದು ಮೆಂಬರ್ಸ್ಗಳಲ್ಲಿ ಯಾರ್ದಾದ್ರೂ ಒಬ್ರದ್ದು KYC ಹಿಂಬಾಕಿ ಉಳಿದಿದ್ರೆ ಅಂಥವ್ರ ಒಂದು ರೇಷನ್ ಕಾರ್ಡ್ ಏನಪ್ಪ ಅಂತಂದರೆ ಸದಸ್ಯರು ಡಿಲೀಟ್ ಆಗ್ತಾರೆ ಅಂತ ಹೇಳ್ಬೋದು ರೇಷನ್ ಕಾರ್ಡಿಂದ. ಈಗಲೇ ಏನಪ್ಪ ಅಂತಂದರೆ KYC ಆಗದೇ ಇರುವಂಥ ಕುಟುಂಬಗಳು ಏನಪ್ಪ ಅಂತಂದರೆ KYCಯನ್ನು ಮಾಡ್ಕೊಳ್ಬೇಕನ. ಏನು ಜೂನ್ 30 ಕೊನೆಯ ದಿನಾಂಕವಾಗಿರುತ್ತೆ, ಓಕೆನಾ? ಅಷ್ಟರೊಳಗಾಗಿ ನೀವು ಈ KYCನ ಪೂರ್ಣಗೊಳಿಸಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.